ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ರಾಯಚೂರು ಹುಡುಗಿ. ತಮಗೆಲ್ಲರಿಗೂ ಅಮ್ಮನ ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತ. ಇವತ್ತಿನ ಸ್ಪೆಷಲ್ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ಒಂದೇ ರೆಸಿಪಿ ಅಲ್ಲ, ತುಂಬಾ ರೆಸಿಪಿ ಮಾಡಿದ್ದೀವಿ. ಅದೇನೇನು ಮಾಡಿದ್ದೀವಿ, ಏನು ಡಿನ್ನರ್ಗೆ ಊಟ ಮಾಡಿದ್ದೀವಿ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಮಾಡ್ತಿರೋ ರೆಸಿಪಿ ಬಂದು ಇಡ್ಲಿ ಫ್ರೈ. ಈ ಇಡ್ಲಿ ಫ್ರೈನ ಮಾಡಲಿಕ್ಕೆ ಆಲ್ರೆಡಿ ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಾದಮೇಲೆ ಅದಕ್ಕೆ ಜೀರಿಗೆ ಸಾಸಿವೆನ ಹಾಕ್ಕೋಬೇಕು. ಜೀರಿಗೆ ಸಾಸಿವೆ ಚಟಪಟ ಚಟಪಟ ಅಂದಮೇಲೆ ಅದಕ್ಕೆ ಕರಿಬೇವನ್ನ ಹಾಕ್ಕೋಬೇಕು. ಕರಿಬೇವು ಇನ್ನೇನು ಫ್ರೈ ಆಗಿದೆ ಅಂದಮೇಲೆ ಅದಕ್ಕೆ ತುಂಬಾ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿನ ಹಾಕ್ಕೊಂಡು ಅದನ್ನು ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೇ ರೀತಿಯಾಗಿ ನಾನು ಇದೇ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಅದನ್ನು ತುಂಬಾ ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ಇದೇ ಹಂತದಲ್ಲಿ ನಾನು ತುಂಬಾ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಮೀಡಿಯಮ್ ಸೈಜ್ ಎರಡು ಟೊಮೆಟೊಗಳನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿಯನ್ನು ಇದೇ ಹಂತದಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಈ ಒಗ್ಗರಣೆ ತುಂಬಾ ಸಾಫ್ಟಾಗಿ ಬೇಯೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಿ ಟೊಮೆಟೊ ಹಾಗೆ ಈರುಳ್ಳಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಇನ್ನೇನು ಆಲ್ಮೋಸ್ಟ್ ಫ್ರೈ ಆಗ್ತಾ ಇದೆ. ಇದನ್ನು ಒಂದು ಸಾರಿ ಹೀಗೆ ಕಲಿಸ್ಕೋಬೇಕು. ಇದೇ ಹಂತದಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಎರಡು ದೊಡ್ಡ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಆಲ್ರೆಡಿ ಟೊಮೆಟೊ ತುಂಬಾ ಸಣ್ಣದಾಗಿ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ಇದೇ ಹಂತದಲ್ಲಿ ನಾನು ಒಂದು ಇಡ್ಲಿಯಲ್ಲಿ ನಾಲ್ಕು ಭಾಗಗಳನ್ನಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ, ಇದನ್ನೆಲ್ಲಾನು ತುಂಬಾ ಚೆನ್ನಾಗಿ ಕಲಿಸ್ಕೋಬೇಕು. ಇಡ್ಲಿ ಹಾಗೆ ಒಗ್ಗರಣೆ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಆವಾಗ ಅದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಒಗ್ಗರಣೆಗೆ ನೀವು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಕೂಡ ಹಾಕೋಬೋದು. ಅದು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾರ್ಮಲಾಗಿ ಇಡ್ಲಿ ಚಟ್ನಿ ಸಾಂಬಾರು ತಿಂದು ಬೋರಾಗಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ರೆಸಿಪಿನ ನಾನು ಸಜೆಸ್ಟ್ ಮಾಡ್ತೀನಿ. ಏನಕ್ಕಂದರೆ ಈ ರೆಸಿಪಿ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ. ಇದನ್ನು ಬ್ರೇಕ್ಫಾಸ್ಟಿಗಾಗಿರ್ಬೋದು, ಲಂಚ್ಗಾಗಿರ್ಬೋದು, ಡಿನ್ನರ್ಗಾಗಿರ್ಬೋದು ಮಾಡಿ ತಿನ್ಬೋದು, ಸಖತ್ತಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ಅದೇ ರೀತಿಯಾಗಿ ನಾವು ಮತ್ತೊಂದು ಕಡೆ ಇವತ್ತು ಅಮಾವಾಸ್ಯೆ ಆಗಿರುವ ಕಾರಣ ಕಡುಬುಗಳನ್ನು ಮಾಡ್ತಿದ್ವಿ. ಈ ಕಡುಬನ್ನ ಮಾಡಲಿಕ್ಕೆ ಮೊದಲಿಗೆ ಇಲ್ಲಿ ನಾನು ಎರಡು ದೊಡ್ಡ ಕಪ್ಪಷ್ಟು ತೊಗರಿಬೇಳೆನ ತುಂಬ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಇನ್ನೇನು ನೈಂಟಿ ಪರ್ಸೆಂಟ್ ಬೆಂದಾಗಿದೆ ಅಂದಮೇಲೆ ಎಲ್ಲ ನೀರನ್ನು ಕೂಡ ಬಸ್ದು ಅದನ್ನು ಕೂಡ ಎತ್ತಿ ಇಟ್ಕೋಬೇಕು. ಅದಾದಮೇಲೆ ಇದೇ ಹಂತದಲ್ಲಿ ನಾನು ಎರಡು ಕಪ್ ತೊಗರಿಬೇಳೆಗೆ ಎರಡೂವರೆ ಅಥವಾ ಮೂರು ಕಪ್ಪಷ್ಟು ಬೆಲ್ಲವನ್ನು ಸೇರಿಸ್ಕೋಬೇಕು. ನೀವು ಜಾಸ್ತಿ ಸ್ವೀಟ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಎರಡು ಕಪ್ ತೊಗರಿಬೇಳೆಗೆ ಮೂರು ಕಪ್ಪಷ್ಟು ಬೆಲ್ಲವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದನ್ನು ತುಂಬ ಚೆನ್ನಾಗಿ ಕುದಿಸ್ಕೊಂಡು ಅದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗೆ ರುಬ್ಕೋಬೇಕು, ಅಂದರೆ ನುಣ್ಣಗೆ ರುಬ್ಕೋಬೇಕು. ಇದೇ ರೀತಿಯಾಗಿ ಮುಂಚೆನೇ ನಾನು ಮೂರು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಕೂಡ ನಾದಿ ಇಟ್ಟಿದ್ದೆ. ಇದನ್ನು ತುಂಬ ಚೆನ್ನಾಗಿ ನೆನೆಲಿಕ್ಕೆ ಬಿಟ್ಟಿದ್ದೆ. ಹಿಟ್ಟು ತುಂಬಾ ಚೆನ್ನಾಗಿ ನೆಂದಿದೆ. ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಉಳ್ಳೆಗಳನ್ನು ಮಾಡಿಕೊಂಡು ಅದನ್ನು ಪೂರಿ ಹದಕ್ಕೆ ಲಟ್ಟಿಸ್ಕೋಬೇಕು. ಅಂದರೆ ಕಡುಬು ಮಾಡಲಿಕ್ಕೆ ಎಲೆಗಳನ್ನು ಲಟ್ಟಿಸ್ಕೋಬೇಕು. ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಎಲೆಗಳನ್ನು ಒಮ್ಮೆಲೆ ಲಟ್ಟಿಸ್ಕೊಂಡು ಅದನ್ನು ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಒಂದೊಂದೇ ಎಲೆಗಳನ್ನು ಲಟ್ಟಿಸ್ಕೊಂಡು ಇನ್ನೊಬ್ಬರು ಯಾರಾದರೂ ಹೆಲ್ಪಿಗಿದ್ದರೆ ಅವ್ರಿಗೆ ತುಂಬಲಿಕ್ಕೆ ಕೊಡಬೇಕು. ಒಬ್ಬರೇ ಇದ್ದರೆ ಒಂದು ಐದಾರು ಅಥವಾ ಹತ್ತು ಎಲೆಗಳನ್ನು ಲಟ್ಟಿಸ್ಕೊಂಡು ಅದಕ್ಕೆ ಫಿಲ್ಲಿಂಗ್ನ ಮಾಡ್ಕೋಬೇಕು. ಈ ಎಲೆಗಳನ್ನು ಡ್ರೈ ಆಗಲಿಕ್ಕೆ ಮಾತ್ರ ಬಿಡಬಾರ್ದು, ಇಲ್ಲಾಂದರೆ ಅದು ಬ್ರೇಕ್ ಆಗುತ್ತೆ. ಹಾಗಾಗಿ ಅದು ಹಸಿ ಇರುವಾಗಲೇ ಅದರಲ್ಲಿ ಹೂರಣನ ತುಂಬಿ ಅದನ್ನು ಫಿಲ್ಲಿಂಗ್ ಮಾಡ್ಕೋಬೇಕು. ಕಡುಬಿನ ಹದಕ್ಕೆ ನೀವು ಅದನ್ನು ಫಿಲ್ ಮಾಡ್ಕೋಬೇಕು. ನೋಡ್ತಿರ್ಬೋದು ನೀವೇ ಎಷ್ಟು ಚೆನ್ನಾಗಿ ಫಿಲ್ಲಿಂಗ್ ಬರ್ತಿದೆ ಅಂತ. ನೀವು ಇದು ಕಡುಬು ಸೈಜ್ನ ದೊಡ್ಡದಾದ್ರೂ ಮಾಡ್ಕೋಬೋದು ಅಥವಾ ಚಿಕ್ಕದಾದ್ರೂ ಮಾಡ್ಕೋಬೋದು. ನಾವಿಲ್ಲಿ ಮೀಡಿಯಮ್ ಸೈಜಾಗಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಅಲ್ಲಿ ಕಡುಬನ್ನ ಫಿಲ್ಲಿಂಗ್ ಮಾಡ್ತಾನೆ ನಾನು ಈ ಮಧ್ಯ ಎಣ್ಣೆನ ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಮೊದಲೇ ಬಾರಿಗೆ ಎಣ್ಣೆನ ತುಂಬಾ ಚೆನ್ನಾಗಿ ಕಾಯಿಸ್ಕೋಬೇಕು, ಇಲ್ಲಾಂದರೆ ಕಡುಬು ಚೆನ್ನಾಗಿ ಫ್ರೈ ಆಗೋದಿಲ್ಲ. ನೋಡಿ, ನಾನಿಲ್ಲಿ ಟೆಸ್ಟ್ ಮಾಡ್ತಾ ಇದ್ದೀನಿ ಎಣ್ಣೆ ಕಾದಿದೆ ಇಲ್ಲ ಅಂತ. ಆಲ್ಮೋಸ್ಟ್ ಎಣ್ಣೆ ಸ್ವಲ್ಪ ಕಾದಿದೆ, ಇನ್ನೂ ಸ್ವಲ್ಪ ಕಾಯಬೇಕು. ನೋಡ್ತಿರ್ಬೋದು, ಒಂದನ್ನು ಹಾಕಿ ನೋಡ್ತಾ ಇದ್ದೀನಿ ಆಲ್ಮೋಸ್ಟ್ ಆಗಿದೆ ಇಲ್ವಾ ಅಂತ. ಪರವಾಗಿಲ್ಲ, ಎಣ್ಣೆ ಚೆನ್ನಾಗೇ ಕಾದಿದೆ. ಇದನ್ನು ಇನ್ನೊಂದು ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಕಾಯಿಸ್ಕೋಬೇಕು. ಎಣ್ಣೆ ಕಾದು ಚೆನ್ನಾಗಿ ಸಂಪೂರ್ಣವಾಗಿ ಕಾದಿದೆ ಅಂದರೆ ಅದು ಕಲರ್ ಸಖತ್ತಾಗಿ ಬರುತ್ತೆ ಕಡುಬಿಂದು, ಇಲ್ಲಾಂದರೆ ಅದು ವೈಟ್ ವೈಟ್ ಹಾಗೇ ಇರುತ್ತೆ. ಆಲ್ಮೋಸ್ಟ್ ಎಣ್ಣೆ ಕಾದಿದೆ. ಇವಾಗ ಒಂದೊಂದೇ ಅಥವಾ ಎರಡೆರಡು ಕಡುಬುಗಳನ್ನು ಹಾಕಿ ಇದನ್ನು ಕರ್ಕೋಬೇಕು. ನೋಡಿ, ಇದೇ ರೀತಿಯಾಗಿ ಮಾಡಿರುವಂತಹ ಎಲ್ಲ ಕಡುಬುಗಳನ್ನು ಅದು ಗೋಲ್ಡನ್ ಕಲರ್ ಬರೋವರೆಗೂ ಅಥವಾ ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ನೀವು ಜಾಸ್ತಿ ಗೋಲ್ಡನ್ ಬ್ರೌನ್ ಬೇಕಾಗಿಲ್ಲ ಅಂದರೆ ಮೀಡಿಯಮ್ ಆಗಿ ಫ್ರೈ ಮಾಡಿಕೊಂಡು ಕೂಡ ತಿನ್ಬೋದು. ಮೀಡಿಯಮ್ ಫ್ಲೇಮ್ ಇಟ್ಟು ಫ್ರೈ ಮಾಡಬೇಕು, ಇಲ್ಲಾಂದರೆ ಮೇಲಷ್ಟೇ ಕಪ್ಪಗಾಗಿ ಒಳಗಡೆ ಹಸಿ ಹಸಿ ಹಂಗೆ ಇದ್ಬಿಡುತ್ತೆ. ಹಾಗಾಗಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ಕಡುಬನ್ನ ಮಾಡಲಿಕ್ಕೆ ನನ್ನ ತಂಗಿ ಕೂಡ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳೇ ಲಟ್ಟಿಸ್ಕೊಂಡು ಅವಳೇ ಫಿಲ್ಲಿಂಗ್ ಮಾಡಿ ಕೊಡ್ತಾ ಇದ್ದಾಳೆ. ನಾನಿಲ್ಲಿ ಕರ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಕೂಡ ಹೀಗೆ ಯಾರಾದರೂ ಹೆಲ್ಪಿಗಿದ್ದರೆ ತುಂಬ ಬೇಗನೆ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ನೋಡಿ, ಎಲ್ಲ ಕಡುಬುಗಳು ಆಲ್ಮೋಸ್ಟ್ ಫ್ರೈ ಆಗ್ತಾ ಇದ್ದಾವೆ, ತುಂಬಾ ಚೆನ್ನಾಗಿ ಬಂದಿದೆ, ಒಂದು ಕೂಡ ಬ್ರೇಕ್ ಆಗ್ತಿಲ್ಲ. ಕಡುಬು ಏನಾದರೂ ಮಧ್ಯದಲ್ಲಿ ಕರಿಯುವಾಗ ಬ್ರೇಕ್ ಆದರೆ ಇಮಿಡಿಯೇಟಾಗಿ ಅದನ್ನು ತೆಗೆದು ಬಿಡಿ, ಇಲ್ಲಾಂದರೆ ಎಣ್ಣೆ ಹಾಳಾಗ್ಬಿಡುತ್ತೆ. ಅಂದರೆ ಒಳಗಡೆ ಇರುವಂತಹ ಹೂರ್ಣವೆಲ್ಲ ಎಣ್ಣೆಯಲ್ಲಿ ಬೆರೆತು ಎಣ್ಣೆ ಎಲ್ಲ ಹೂರ್ಣ ಹೂರ್ಣ ಆಗಿಬಿಡುತ್ತೆ, ಅದು ಚೆನ್ನಾಗಿ ಅನ್ಸೋಂಗಿಲ್ಲ, ಅದು ವೇಸ್ಟ್ ಆಗಿಬಿಡುತ್ತೆ, ಎಣ್ಣೆ ಬೇರೆ ಏನಕ್ಕೂ ಕೆಲಸಕ್ಕೆ ಬರೋದಿಲ್ಲ. ನೋಡಿ, ಆಲ್ಮೋಸ್ಟ್ ಎಲ್ಲ ಕಡುಬು ಕೂಡ ಕರಿದಾಗಿದೆ. ಇವಾಗ ಉಳಿದಿರೋ ಹಿಟ್ಟಲ್ಲಿ ಪೂರಿನ ಮಾಡ್ಕೊತಾ ಇದ್ದೀವಿ. ನಮಗೆ ಯಾವಾಗಲೂ ಒಂದು ಹಾಬಿ ಏನಪ್ಪ ಅಂದರೆ ಈ ಥರ ಹೋಳಿಗೆ ಅಥವಾ ಕಡುಬು ಮಾಡ್ದಲ್ಲಿ ಜಾಸ್ತಿ ಏನಾದರೂ ಕಣ್ಕ ಉಳಿದಿದ್ರೆ ಅಥವಾ ಹಿಟ್ಟು ಉಳಿದಿದ್ರೆ ಅದರಲ್ಲಿ ಪೂರಿ ಮಾಡ್ಕೊಂಡು ತಿನ್ನೋಕ್ಕೆ ತುಂಬಾ ಖುಷಿ ಆಗುತ್ತೆ. ನೋಡಿ, ಪೂರಿ ಕೂಡ ಎಷ್ಟು ಸಖತ್ತಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ. ಈ ಹಿಟ್ಟಿಗೆ ಸೋಡಾ ಹಾಕಿಲ್ಲ, ಏನು ಹಾಕಿಲ್ಲ, ರವೆ ಕೂಡ ಹಾಕಿಲ್ಲ, ಬರೀ ಗೋಧಿ ಹಿಟ್ಟು ಮಾತ್ರ. ಅದಕ್ಕೆ ಉಪ್ಪು ಎಣ್ಣೆ ಹಾಕಿ ಕಲಸಿದ್ದು ಅಷ್ಟೇ.
ಆದರೂ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂತ ನೀವೇ ನೋಡ್ತಿರ್ಬೋದು. ಒಂದು ಪರ್ಫೆಕ್ಟಾಗಿ ಪೂರಿ ಮಾಡಲಿಕ್ಕೆ ಮೈದಾನೇ ಬೇಕು ಅಥವಾ ರವೆ ಹಾಕಬೇಕು, ಸೋಡಾ ಹಾಕಬೇಕು ಅಂತ ಏನೂ ಇಲ್ಲ. ನಾವು ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ತೀವಿ, ಹಾಗೆ ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿರುತ್ತೆ ಅನ್ನೋದ್ರ ಮೇಲೆ ನಮ್ಮ ಪೂರಿ ಆಗಿರ್ಬೋದು ಅಥವಾ ಚಪಾತಿ ಆಗಿರ್ಬೋದು ಚೆನ್ನಾಗಿ ಬರಲಿಕ್ಕೆ ಕಾರಣ ಆಗೋದು. ಹಾಗೆ ಮತ್ತೊಂದು ಕಡೆ ನಾನು ಹೋಳಿಗೆ ಸಾರು ಅಥವಾ ಕಟ್ಟಿನ ಸಾರನ್ನ ಒಗ್ಗರಣೆ ಹಾಕಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಚಿಕ್ಕ ಪಾತ್ರೆನ ತಗೋಬೇಕು. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಅದನ್ನು ಕಾಯಲಿಕ್ಕೆ ಬಿಡಬೇಕು. ಎಣ್ಣೆ ಇನ್ನೇನು ಕಾದಾಗಿದೆ ಅಂದಮೇಲೆ ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಸಾಸಿವೆನ ಹಾಕಿ ಅದು ಚಟಪಟ ಚಟಪಟ ಅನ್ನೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವನ್ನ ಹಾಕಿ ಅದು ಚಟಪಟ ಚಟಪಟ ಅಂತ ಸಿಡಿದ ಮೇಲೆ ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಒಂದರಲ್ಲಿ ಮೂರು ಭಾಗಗಳನ್ನಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ನಾವು ಮುಂಚೆನೇ ತೊಗರಿಬೇಳೆ ಕುದಿಸಿರುವಂತಹ ನೀರನ್ನ ಎತ್ತಿ ಇಟ್ಕೊಂಡಿದ್ವಲ್ಲ, ಆ ನೀರನ್ನ ಇದೇ ಹಂತದಲ್ಲಿ ಹಾಕ್ಕೋಬೇಕು. ಹಾಗೆ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಹೂರಣವನ್ನು ಹಾಕ್ಕೋಬೇಕು. ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿನ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಜಾಸ್ತಿ ನೀರು ಹಾಕಿ ಇದೇ ಹಂತದಲ್ಲಿ ಈ ನೀರಿಗೆ ಹಾಕ್ಕೋಬೇಕು ಅಥವಾ ಈ ಸಾರಿಗೆ ಹಾಕ್ಕೋಬೇಕು. ಇದೆಲ್ಲವನ್ನು ತುಂಬ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಈ ಹೋಳಿಗೆ ಸಾರು ಅಥವಾ ಕಟ್ಟಿನ ಸಾರನ್ನ ಮಾಡುವಂತಹ ವಿಧಾನನೇ ಬೇರೆ. ನಾನಿಲ್ಲಿ ಸಿಂಪಲಾಗಿ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಹಳ್ಳಿ ಸೈಡಲ್ಲಿ ಮಾಡುವಂತಹ ವಿಧಾನ ಏನಪ್ಪ ಅಂದರೆ, ಕೊಬ್ಬರಿ ಹಾಗೆ ಈರುಳ್ಳಿನ ಒಲೆಯಲ್ಲಿ ಹಾಕಿ ಅದನ್ನು ಸುಡಬೇಕು, ಅಥವಾ ನಾವು ಸಿಟಿಯಲ್ಲಿ ಅಂದರೆ ಗ್ಯಾಸ್ ಮೇಲೆ ಸುಟ್ಕೊಂಡು ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಜೀರಿಗೆ, ಹುಣಸೆಹಣ್ಣ ಎಲ್ಲನೂ ತರಿ ತರಿಯಾಗಿ ರುಬ್ಕೊಂಡು ಒಗ್ಗರಣೆ ಹಂತದಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಆಗ ಅದು ಗ್ರೀನ್ ಕಲರ್ ಸಾಂಬಾರಾಗುತ್ತೆ. ಆವಾಗ ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕಿ ಅಥವಾ ಹೂರಣವನ್ನು ಹಾಕಿ ಕಟ್ಟನ್ನು ಹಾಕಿ ಮಾಡಿದರೆ ಅದು ಹೋಳಿಗೆ ಸಾರು. ನಾವು ಅವೆಲ್ಲ ಮಾಡ್ತಾಯಿಲ್ಲ. ಇನ್ನೇನು ಸಾಂಬಾರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣ, ಎರಡು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ಸಾಂಬಾರು ಬಿಳಿ ಅನ್ನ ಜೊತೆ ತಿನ್ನಲಿಕ್ಕೆ ಅಂತೂ ಒಬ್ಬಟ್ಟಾಗಿರುತ್ತೆ. ಅದರಲ್ಲಿ ಹಪ್ಪಳ ಇದ್ರೂ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮತ್ತೊಂದು ಕಡೆ ನಾನು ಈರುಳ್ಳಿ ಸೊಪ್ಪಿನ ಪಲ್ಯನೂ ಕೂಡ ಮಾಡ್ಕೊತಾ ಇದ್ದೀನಿ. ಈ ಈರುಳ್ಳಿ ಸೊಪ್ಪಿನ ಪಲ್ಯನ ಮಾಡಲಿಕ್ಕೆ ಈರುಳ್ಳಿ ಸೊಪ್ಪನ್ನು ತುಂಬಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ತುಂಬ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಕಡಾಯಿನ ತಗೊಂಡು ಅದನ್ನು ತುಂಬ ಚೆನ್ನಾಗಿ ಕಾಯಲಿಕ್ಕೆ ಬಿಡಬೇಕು. ಕಡಾಯಿ ಇನ್ನೇನು ಕಾದಾಗಿದೆ ಅಂದಮೇಲೆ ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಈರುಳ್ಳಿ ಸೊಪ್ಪನ್ನ ಹಾಕಿ ತುಂಬಾ ಚೆನ್ನಾಗಿ ಬಾಡಿಸ್ಕೋಬೇಕು. ಇದೇ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿಯನ್ನು ಹಾಕಿ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಈ ಸೊಪ್ಪಿನ ಪಲ್ಯಗೆ ನೀರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಏನಕ್ಕಂದರೆ ಸೊಪ್ಪು ನೀರಿನ ಅಂಶ ಇರೋದ್ರಿಂದ ನೀರು ತಾನೇ ಬಿಟ್ಕೊತದೆ. ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಸೊಪ್ಪಿನಲ್ಲಿರುವಂಥ ನೀರಿನ ಅಂಶ ಎಲ್ಲ ಸಂಪೂರ್ಣವಾಗಿ ಹೋಗಿ ಅದು ಎಣ್ಣೆ ಬಿಡೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು.
ಹಾಗೆ ಹಪ್ಪಳನೂ ಕೂಡ ಕರೆದಿದ್ವಿ. ನೋಡಿ, ಇವತ್ತು ಇಷ್ಟೊಂದು ಸ್ಪೆಷಲ್ ರೆಸಿಪೀಸ್ ಮಾಡಿದ್ದೀವಿ. ಒಂದು ಕಡೆ ಹೋಳಿಗೆ ಸಾರು, ಒಂದು ಕಡೆ ಕಡುಬು, ಒಂದು ಕಡೆ ಹಪ್ಪಳ, ಒಂದು ಕಡೆ ಇಡ್ಲಿ ಫ್ರೈ, ಪೂರಿ, ವೈಟ್ ರೈಸ್, ಮೊಸರು, ಹಾಗೆ ಈರುಳ್ಳಿ ಸೊಪ್ಪಿನ ಪಲ್ಯ, ಇಷ್ಟೊಂದು ಅಡುಗೆನ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ತಿನ್ನಲಿಕ್ಕೆ ಮಾತ್ರ. ಹೊಟ್ಟೆಗಂತೂ ಆನಂದವೇ ಆನಂದ. ಇವತ್ತಿನ ಈ ಸ್ಪೆಷಲ್ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.